ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸ್ವಮನಸೋ ಮುಕುಂದಂ ಧ್ಯಾಯಾಮ ವಹತಭಗಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಮಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೌ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಕ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ. ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೆ. ವ್ಯಾಧೂತಾವದ್ಯವಿದ್ಯಾಮಿತಮತಿಸ್ವಚೋ ವ್ಯಾಕ್ರೀಯ ಚಕ್ರವರ್ತಿ ಧೂತಾವದ್ಯ ಪ್ರಬಂಧ ಪ್ರಕಟಿತಮಹಾ ಸಮಃ ಚಂದ್ರಿಕಾ ಸೂತ್ರಭಾವಃ ಮಾಯಾವಾದಂಧಕಾರ ಪ್ರಹರಣಕಿರಣಃ ದ್ವೈತಸಿದ್ಧಾಂತಸೂರ್ಯಃ ಸಾಕ್ಷಾದಾನಂದತೀರ್ಥಃ ಪರ ಇವ ಜಯತಿ ಧ್ಯಾನತೀರ್ಥೋ ಯತೀಂದ್ರಃ. ಯನ್ನಾಮ ಸ್ಮರಣಾದೇವ ಪಲಾಯಂತೆ ಚ ವಾದಿನಃ ಶೌರ್ಯೋ ತಾರೆ ಗುಣೈಃ ಪೂರ್ಣಃ ಸತ್ಯಧ್ಯಾನ ಗುರು ಭಜೆ. ಅತ್ಯಂತ ಪರಮ ಪವಿತ್ರವಾಗಿರುವಂತಹ ದಿವಸ, ಉತ್ತರಾದಿ ಮಠದ ಪರಂಪರೆಯಲ್ಲಿ ಬಂದಿರುವಂತಹ ಅಭಿನವ ಆನಂದ ತೀರ್ಥರು ಅಂತ ಹೇಳಿ ಪ್ರಖ್ಯಾತರಾಗಿರುವಂತಹ ಸತ್ಯಧ್ಯಾನ ತೀರ್ಥ ಗುರು ಸಾರ್ವಭೌಮರ ಆರಾಧನಾ ನಿಮಿತ್ತ ಅವರ ಚರಿತ್ರೆಯ ಒಂದೆರಡು ಅಂಶಗಳ ಕಡೆ ಗಮನವನ್ನ ಹರಿಸೋಣ. ಸತ್ಯಧ್ಯಾನ ತೀರ್ಥರ ಅತ್ಯಪೂರ್ವವಾಗಿರುವಂತಹ ಮಹಿಮೆಯನ್ನ ಬಹಳಷ್ಟು ಗ್ರಂಥಗಳು ನಮಗೆ ತಿಳಿಸ್ಕೊಡ್ತಾ ಇದ್ದಾವೆ. ಅದರಲ್ಲೂ ವಿಶೇಷವಾಗಿ ಅವರ ವ್ಯಕ್ತಿತ್ವ ಅಪೂರ್ವವಾಗಿರುವಂಥದ್ದು. ದಾನದಲ್ಲಿ ಸೂರ್ಯನ ಮಗನಾಗಿರುವಂತಹ ಕರ್ಣ ಮರ್ತೋಗಬೇಕು. ಕರ್ಣ ಇದ್ನ ದಾನ ಹೀಗ್ ಮಾಡ್ತಿದ್ನ ಅಂತ ಜನ ನೆನಪಿಸಿಕೊಳ್ಳೋ ಹಾಗೆ, ಅವನನ್ನೂ ಮರೆತು ಹೋಗೋ ಹಾಗೆ ಅನ್ನದಾನವನ್ನ ವಿದ್ಯಾದಾನವನ್ನ ಮಾಡಿದಂಥವರು. ವಿಶೇಷವಾಗಿ ದ್ವೈತ ಮತದ ಪ್ರಚಾರವನ್ನು ಮಾಡಿದಂತಹ ಮಹಾ ಜ್ಞಾನಿ ವರೇಣ್ಯರು, ಭಗವಂತನ ವಿಶೇಷವಾದ ಅನುಗ್ರಹವನ್ನು ಪಡೆದಂಥವರು. ಅಂತಹವರ ಆರಾಧನೆ ನಡೀತಾ ಇದೆ. ನಾನೀಗಿನ್ನು ಪ್ರಾರಂಭದಲ್ಲೇ ಹೇಳಿದೆ, ಎನ್ನಾಮ ಸ್ಮರಣಾದೇವ ಫಲಾಯಂತೆ ಚ ವಾದಿನಃ. ಯಾರ ಹೆಸರನ್ನ ಕೇಳಿದ್ರೆ ವಾದಿಗಳು ಪರವಾದಿಗಳು ಪಲಾಯನ ಮಾಡ್ತಾರೋ ಅಂತಹ ಶೌರ್ಯೋದಾರ್ಯ ಗುಣೈಃಪೂರ್ಣ. ಶೌರ್ಯನೂ ಹಾಗೆ ಇತ್ತು, ಧೈರ್ಯನೂ ಹಾಗೆ ಇತ್ತು. ಅವರ ಚರಿತ್ರೆಯನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ ಯಥಾಶಕ್ತಿಯಾಗಿ. ಗುರುಗಳ ಮಹಿಮೆಯನ್ನ ತಿಳಿಯೋದು ಮುಕುಂದ ಭಕ್ತೇ ಗುರುಭಕ್ತಿ ಜಾಯೈ ಅಂತ ಹೇಳದ ಹಾಗೆ ಗುರುಗಳ ಮಹಿಮೆಯನ್ನ ತಿಳಿಯುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಪ್ರಸಿದ್ಧವಾಗಿರುವಂತಹ ಮನೆತನ, ಸತ್ಯಧ್ಯಾನ ತೀರ್ಥರು ಅವತಾರ ಮಾಡಿರುವಂತಹ ಮನೆತನ ಭಾರಿ ಪ್ರಖ್ಯಾತವಾಗಿರುವಂಥದ್ದು ಕೊರ್ಲಹಳ್ಳಿ ಮಂತನ. ಕೊರ್ಲಹಳ್ಳಿ ಮಂತನದಲ್ಲಿ ಕೃಷ್ಣಾಚಾರ್ಯರು ಅಂತ ಹೇಳಿ ದೊಡ್ಡ ವಿದ್ವಾಂಸರು. ಚಿಕ್ಕೋಡಿ ಅಂತ ಇದೆ, ಆ ಚಿಕ್ಕೋಡಿಯಲ್ಲಿ ಅವರ ವಾಸವಾಗಿರುವಂಥದ್ದು. ಕೃಷ್ಣಾಚಾರ್ಯರು ಬಾಲ್ಯದಿಂದಲೂ ಒಳ್ಳೆಯ ಶಾಸ್ತ್ರದಲ್ಲಿ ನಿಸ್ಸೀಮರು, ಬಹಳ ವಿದ್ವಾಂಸರಾಗಿರುವಂಥವರು. ಸ್ವಾಧ್ಯಾಯ ಪ್ರವಚನೆ ಏವೇತಿ ನಾಕೋ ಮೌದ್ಗಲ್ಯ, ವೇದ ಹೇಳ್ತದಲ್ಲ, ತದ್ದಿ ತಪಸ್ ತದ್ದಿ ತಪಃ ಅನ್ನೋ ಹಾಗೆ ನಿತ್ಯದಲ್ಲಿ ಪಾಠ ಪ್ರವಚನವನ್ನು ಮಾಡುವಂಥವರು, ಒಳ್ಳೆಯ ಜ್ಞಾನಿಗಳು. ಅವರ ಮಗನಾಗಿ ಜನಿಸಿದಂಥವರು ಜಯಾಚಾರ್ಯ. ಅವರೂ ಸಹಿತ ಬಹಳ ಪ್ರತಿಭೆಯಿಂದ ಕೂಡಿದಂಥವರು. ತಂದೆಯ ಸ್ವಭಾವ ಅವರಲ್ಲಿ ನಾವು ಕಾಣುವಂಥದ್ದು. ಪಾಂಡಿತ್ಯದ ಜೊತೆಗೆ, ಪಾಂಡಿತ್ಯ ಎಲ್ಲ ಕಡೆ ಇರ್ತದೆ, ಆದರೆ ಪಾಂಡಿತ್ಯದ ಜೊತೆಗೆ ಭಕ್ತಿ, ವಿರಕ್ತಿ, ದಯಾ ಮತ್ತು ವಿನಯ ಇವೆಲ್ಲವೂ ಅವರಲ್ಲಿ ಸೇರಿರುವಂಥದ್ದು. ಮಹಾ ದೊಡ್ಡ ವಿದ್ವಾಂಸರು ಜಯಾಚಾರ್ಯರು. ಕಾಲ ಕಳೀತಾ ಇದ್ದ ಹಾಗೆ ಭಗವಂತನ ಅನುಗ್ರಹ, 5 ಜನ ಹೆಣ್ಣು ಮಕ್ಕಳಂತವ್ರಿಗೆ, ಜಯಾಚಾರ್ಯರಿಗೆ, ಕೊರ್ಲಹಳ್ಳಿ ಜಯಾಚಾರ್ಯರಿಗೆ 5 ಜನ ಹೆಣ್ಮಕ್ಳು. ಬಹಳಷ್ಟು ದಿವಸ ಆದರೂ ಗಂಡು ಸಂತಾನ ಆಗಲೇ ಇಲ್ಲ. ಸಂತಾನ ಅಪೇಕ್ಷ ಎಲ್ಲರಿಗೂ ಗಂಡು ಆಗಬೇಕು ಅಂತ ಹೇಳಿ ಒಂದ್ಸಾರೆ ಕೃಷ್ಣಾಬಾಯಿ ಅವರು ತಮ್ಮ ಪತಿಯಾಗಿರುವಂತಹ ಜಯಾಚಾರ್ಯರ ಹತ್ರ ಹೇಳಿದ್ರಂತೆ, ಸ್ವಾಮಿ 5 ಜನ ಹೆಣ್ಮಕ್ಳಾಗಿದ್ದಾರೆ, ಹೇಗಾದ್ರೂ ಮಾಡಿ ಭಗವಂತನ ಅನುಗ್ರಹದಿಂದ ಒಂದು ಒಳ್ಳೆಯ ಗಂಡು ಸಂತಾನವನ್ನ ಪಡೆಯಬೇಕು. ಗಂಡು ಸಂತಾನದಿಂದ ವಿಶೇಷವಾಗಿ ನೀವು ಮಾಡುವಂತಹ ಪಾಠ ಪ್ರವಚನದ ಪರಂಪರೆ ಅದು ಉಳಿಬೇಕು, ಬೆಳಿಬೇಕು. ಹಾಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ನನ್ನ ಹೃದಯ ಬಹಳ ಮನಸ್ಸಿಗೆ ನೋವಾಗಿದೆ ಅಂತ ಹೇಳಿ ಗಂಡನ ಹತ್ತಿರ ಹೆಂಡತಿ ತನ್ನ ಮನಸ್ಸಿನ ದುಗುಡವನ್ನ ಹಂಚಿಕೊಂಡಿದ್ದಾರೆ. ಅದಕ್ಕೆ ಗಂಡ ಹೇಳಿದ್ರಂತೆ ಜಯಾಚಾರ್ಯರು, ಇಲ್ಲ ಮಗ ಇಲ್ಲ ಅನ್ನುವಂತಹ ಒಂದು ವಿಷಯ ನನ್ನ ಮನಸ್ಸಿನಲ್ಲಿ ಬಹಳ ಕೊರಿತಾ ಇದೆ, ಅದಕ್ಕೆ ನಾವೇನ್ ಮಾಡೋಣ, ದೇವರ ಸೇವೆಯನ್ನ ಮಾಡೋಣ. ನೋಡಿ, ದೊಡ್ಡವರ ಅವತಾರ ಆಗಬೇಕು ಅಂತ ಇದ್ರೆ ಭಗವಂತ ಹೇಗೆಲ್ಲ ಮಾಡಿಸ್ತಾನೆ. ಮಹಾಜ್ಞಾನಿಗಳು, ವಿರಕ್ತರು ಅವತಾರ ಮಾಡಬೇಕು ಅಂದ್ರೆ ಭಗವಂತನ ಒಂದು ವಿಶೇಷವಾದ ಕೃಪಾ ಕಟಾಕ್ಷ ಬೇಕು. ದೇವರ ಸೇವೆ ಅದು ಒಳ್ಳೆಯ ಫಲವನ್ನ ಕೊಡ್ತದೆ ಅನ್ಲಿಕ್ಕೆ ಈ ಜಯಾಚಾರ್ಯರೇ ಸಾಕ್ಷಿ. ಪ್ರತಿನಿತ್ಯ ನಿಯಮ ವ್ರತ ಎಲ್ಲವನ್ನ ಮಾಡುವಂಥವ್ರು ಇನ್ನೂ ಹೆಚ್ಚು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರಂತೆ. ಒಂದು ಒಳ್ಳೆಯ ಸುಮುಹೂರ್ತದಲ್ಲಿ ಭಗವಂತನ ಆರಾಧನೆಯನ್ನು ಮಾಡಬೇಕು ಅಂತ ಹೇಳಿ ದೇವ ಬ್ರಾಹ್ಮಣರಲ್ಲಿ ಭಗವಂತ ಕೂತಿರ್ತಾನೆ, ಅವರಲ್ಲಿ ಕೂತು ಆರಾಧನೆಯನ್ನ ಮಾಡಬೇಕು ಅಂತ ಹೇಳಿ ಸತ್ಪಾತ್ರರಾಗಿರುವಂತಹ ಜ್ಞಾನಿಗಳನ್ನ ಕರೆದು, ದಂಪತಿಗಳನ್ನ ಕರೆದು ಭೋಜನವನ್ನು ಮಾಡಿಸ್ತಾ ಇದ್ದಾರೆ. ಜೊತೆಗೆ ಇವರು ಹಗಲಿರಳು ಯಥೇಚ್ಛವಾಗಿ ಅನ್ನದಾನ ಜೊತೆಗೆ ಪಾಠ ಪ್ರವಚನವನ್ನು ಮಾಡ್ತಾ ಇದ್ದಾರೆ. ದೇಹವನ್ನ ದಂಡಿಸ್ತಾ ಇದ್ದಾರೆ ಭಗವಂತನ ಸೇವೆಗೋಸ್ಕರವಾಗಿ. ಮಾತಿನಲ್ಲಿ ಮೌನ, ಹೆಚ್ಚು ಮಾತಾಡೋ ಹಾಗಿಲ್ಲ, ಪಾಠ ಪ್ರವಚನದಲ್ಲಷ್ಟೇ ಮಾತು. ಒಪ್ಪತ್ತು ಊಟ, ಅದು ಹೇಗೆ ಮಿತವಾಗಿರುವಂತ ಆಹಾರ. ಜೊತೆಗೆ ಪತ್ನಿಯಾಗಿರುವಂತಹ ಕೃಷ್ಣಾಬಾಯಿ ಅವರು ಬಹಳ ಶ್ರದ್ಧೆಯಿಂದ ಗಂಡ ಮಾಡುವಂತಹ ಎಲ್ಲ ಧಾರ್ಮಿಕ ಕೆಲಸಗಳಲ್ಲಿ ಅವರು ತಮ್ಮಂತಾವು ಅರ್ಪಿಸಿಕೊಂಡಿರುವಂಥವರು. ವಿಶೇಷವಾಗಿ ಅಶ್ವತ್ಥ ವೃಕ್ಷಗಳ ಸೇವೆಯನ್ನು ಮಾಡಿರುವಂಥದ್ದು, ತುಳಸಿ ವೃಂದಾವನಕ್ಕೆ ನಿಯಮದಿಂದ ಪ್ರದಕ್ಷಿಣೆಯನ್ನು ಹಾಕೋದು, ನಮಸ್ಕಾರವನ್ನು ಮಾಡುವಂಥದ್ದು. ಜಯಾಚಾರ್ಯರು ತಂತ್ರಸಾರೋಕ್ತ ವಿಧಾನದಿಂದ ವಿಶೇಷವಾಗಿ ಭಗವಂತನ ಆರಾಧನೆಯನ್ನು ಮಾಡಿದ್ದಾರೆ. ನಿತ್ಯದಲ್ಲಿ ಲಕ್ಷಗಂಧ, ಲಕ್ಷ ತುಳಸಿ, ಲಕ್ಷ ಪುಷ್ಪ ನಿತ್ಯದಲ್ಲಿ ಏರಿಸಬೇಕಂತ. ಆಚಾರ್ಯರ ಗ್ರಂಥಗಳ ಪಾರಾಯಣವನ್ನ ಮಾಡಬೇಕು. ನೋಡಿ ಎಂಥ ಸೇವೆ ಮಾಡ್ತಾ ಇದ್ದಾರೆ ಜಯಾಚಾರ್ಯರು. ಭಗವಂತ ರಾಮದೇವರು ಮೋಕ್ಷವನ್ನು ಕೊಡುವಂತಹ ರೂಪ. ನಮ್ಮದು ಉತ್ತರಾದಿ ಮಠ, ಉತ್ತರಾದಿ ಮಠದ ಪರಂಪರೆಯಲ್ಲಿ ಬಂದಂಥವರು ನಾವು. ರಾಮದೇವರು ನಮ್ಮನ್ನು ಕೈ ಬಿಡೋದಿಲ್ಲ ಅನ್ನುವಂತಹ ದೃಢವಾದ ನಿಶ್ಚಯದಿಂದ ಭಕ್ತಿಯಿಂದ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಮಹಾಭಾರತ ತಾತ್ಪರ್ಯ ನಿರ್ಣಯ 5000 ಶ್ಲೋಕಾತ್ಮಕವಾಗಿರುವಂತಹ ಆಚಾರ್ಯರ ಕೃತಿ. ಆ ಕೃತಿಯನ್ನ ವಿಶೇಷವಾಗಿ 108 ಸಲ ಪಾರಾಯಣವನ್ನ ಮಾಡಿದ್ದಾರೆ. ಮಂಗಳ ಮಾಡಬೇಕಲ್ಲ, ಅದನ್ನ ಎಲ್ಲಿ ಮಾಡಬೇಕು ಮಂಗಳವನ್ನ? ರಾಮದೇವರ ಕ್ಷೇತ್ರ ರಾಮಸೇತು ಅಂತ ಕರೀತಾರೆ. ಆ ರಾಮಸೇತುವಿಗೆ ಹೋಗಿ ಅಲ್ಲಿ ಮಂಗಳವನ್ನ ಮಾಡಬೇಕು.
ಇದು ಒಬ್ಬ ಬ್ರಾಹ್ಮಣ ರೂಪದಲ್ಲಿ ಬಂದು ಭಗವಂತ ಅವರಿಗೆ ಕೊಟ್ಟಿರುವಂತಹ ಸಂದೇಶ. ಬಹಳ ಸಂತೋಷ ಆಯ್ತು. ಸೇವೆಯನ್ನ ಮಾಡ್ತಾ ಹೋದ್ರು. ಸೇವೆಯನ್ನ ಮಾಡಿದ್ದಂತ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಯಾವುದೇ ಕರ್ಮ ನಮಗೆ ಫಲ ಬರಬೇಕು ಅಂದ್ರೆ ಮೊದಲು ಸಂಕಲ್ಪ ಇರಬೇಕು, ಆಮೇಲೆ ಕೃಷ್ಣಾರ್ಪಣೆ ಇರಬೇಕು. ಇವೆರಡು ಇದ್ದಾಗ ಮಾತ್ರ ಅದು ಫಲ ಬರಲಿಕ್ಕೆ ಸಾಧ್ಯ. ಎರಡನ್ನೂ ಮಾಡಿ ತೋರಿಸಿದ್ದಾರೆ ಜಯಾಚಾರ್ಯರು. ಮೊದಲು ಸಂಕಲ್ಪ ಮಾಡಿದ್ರು, ಶ್ರದ್ಧೆಯಿಂದ ಕರ್ಮವನ್ನ ಜ್ಞಾನವನ್ನ ಪೂರ್ವಕವಾಗಿ ಮಾಡಿದ್ದಾರೆ. ಮುಂದೆ ಅದನ್ನ ಸಮರ್ಪಣೆ ಮಾಡಬೇಕು ಅಂತ ಹೇಳಿ ಪತ್ನಿಗೆ ಹೇಳಿದ್ರು, ಇಲ್ಲ ಸೂಚನೆಯಾಗಿದೆ, ರಾಮಸೇತುವಿನಲ್ಲಿ ಹೋಗಿ ಅಲ್ಲಿ ಸಮರ್ಪಣೆಯನ್ನ ಮಾಡೋಣ. ಒಂದು ಒಳ್ಳೆ ಮುಹೂರ್ತ ನೋಡಿ ನಿರ್ವಿಘ್ನವಾಗಿ ಅದು ಮುಗಿದ ಮೇಲೆ ಆ ಪಾರಾಯಣ ಒಂದ್ ದಿವಸ ಹೊರಟರು. ರಾಮೇಶ್ವರ ಕ್ಷೇತ್ರಕ್ಕೆ ಹೋಗಿದ್ದಾರೆ. ಹೋಗುವಂತಹ ಸಂದರ್ಭದಲ್ಲಿ ತೀರ್ಥಯಾತ್ರಾ ಕ್ರಮದಿಂದ ಹಂಪೆಯ ಬಳಿ ಬಂದು ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನ ಮಾಡಿ ಕಲಿಯುಗದ ಸಾಧಕರಿಗೆ ಒಳ್ಳೆಯ ಏಕಾಂತವಾಗಿರುವಂತಹ ಪ್ರದೇಶ, ಯಂತ್ರೋದ್ಧಾರಕ ಪ್ರಾಣದೇವರ ಒಂದು ಕ್ಷೇತ್ರ, ಅಲ್ಲಿ ವಿಶೇಷವಾಗಿ ದರ್ಶನವನ್ನ ಮಾಡಿ ತಿರುಪತಿ ಕ್ಷೇತ್ರದಲ್ಲಿ ವಾಯುದೇವರ ಅವತಾರ ಆಗಿರುವಂಥದ್ದನ್ನೆಲ್ಲ ಸ್ಮರಣೆ ಮಾಡಿಕೊಂಡು, ಅಂಜನಾಚಲ ಅಂತ ಕರೀತಾರೆ, ಅದನ್ನೆಲ್ಲ ಸ್ಮರಣೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಆಮೇಲೆ ಕಂಚಿ ಕ್ಷೇತ್ರದಲ್ಲಿ ವರದನಾಗಿರುವಂತಹ ಕಂಚಿ ವರದರಾಜ, ಕುಂಭಕೋಣ ಕ್ಷೇತ್ರ ಆಗಿರಬಹುದು, ಇವೆಲ್ಲವನ್ನ ಮಾಧವ ಮೂರ್ತಿಯನ್ನ ಸ್ಮರಣೆ ಮಾಡಿಕೊಂಡು ಅಲ್ಲೆಲ್ಲ ಕಡೆ ಹೋಗಿ ತೀರ್ಥಯಾತ್ರೆಯನ್ನ ಮಾಡ್ತಾ ವಿಶೇಷವಾಗಿ ಶ್ರೀರಂಗ ಕ್ಷೇತ್ರಕ್ಕೆ ಬಂದು ರಂಗನಾಥನ ದರ್ಶನವನ್ನು ಮಾಡಿದ್ದಾರೆ. ಅದಾದ ಮೇಲೆ ಶ್ರೀಮುಷ್ಣಕ್ಕೆ ಬಂದಿದ್ದಾರೆ. ಅಲ್ಲಿ ಭಗವಂತನ ಮುಷ್ಣವರಾಹನ ದರ್ಶನ ಮಾಡಿದ್ದಾರೆ. ಮನ್ನಾರ ಗುಡಿಯಲ್ಲಿ ಬಂದಿದ್ದಾರೆ. ಆಮೇಲೆ ವಿಶೇಷವಾಗಿ ಸತ್ಯಪ್ರಿಯರ ದರ್ಶನವನ್ನ ಮಾಡಿದ್ದಾರೆ. ಮಾನಾಮಧುರೆಯಲ್ಲಿ ಮಹಾಜ್ಞಾನಿ ವರೇಣ್ಯರು ಅವರ ದರ್ಶನವನ್ನ ಮಾಡಿದ್ದಾರೆ. ಅದಾದ ಮೇಲೆ ಎಲ್ಲಿಗೆ ಬಂದರು? ರಾಮೇಶ್ವರ ಕ್ಷೇತ್ರಕ್ಕೆ ಬಂದಿದ್ದಾರೆ. ರಾಮೇಶ್ವರ ಕ್ಷೇತ್ರಕ್ಕೆ ಬಂದು ವಿಶೇಷವಾಗಿ ಆ ಗ್ರಂಥದ ಮಂಗಳ ಮಹೋತ್ಸವವನ್ನ, ತಾತ್ಪರ್ಯ ನಿರ್ಣಯವನ್ನ ಪಾರಾಯಣ ಮಾಡಿದ್ದು, ಅದರ ಮಂಗಳ ಮಹೋತ್ಸವವನ್ನು ಮಾಡಿದ್ದಾರೆ. ಭಕ್ತಿಯಿಂದ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿದ್ದಾರೆ. ನೂರಾರು ಕುಟುಂಬಗಳಿಗೆ ಬ್ರಾಹ್ಮಣ ಭೋಜನವನ್ನು ಮಾಡಿಸಿದ್ದಾರೆ. ಜಯಾಚಾರ್ಯರಿಗೆ ತುಂಬಾ ಸಂತೋಷ ಆಗಿದೆ. ಯಾಕೆ? ಭಗವಂತ ನಮ್ಮ ಸೇವೆಯನ್ನು ಸ್ವೀಕಾರ ಮಾಡಿದ್ದಾನಲ್ಲ. ನೋಡಿ, ಅವರ ಒಂದು ದೊಡ್ಡ ಗುಣ ಹೇಗೆ ಭಗವಂತ ಅವರ ಒಂದು ಸೇವೆಯನ್ನ ಸ್ವೀಕಾರ ಮಾಡಿದ್ದಾನೆ, ಭಗವಂತ ಅನುಗ್ರಹ ಮಾಡ್ತಾನೆ ಅನ್ನುವಂತಹ ದೃಢವಾದ ವಿಶ್ವಾಸ. ಭಗವಂತ ಅನುಗ್ರಹ ಮಾಡಿದ್ರೆ ಯಾವುದೂ ಅಸಾಧ್ಯವಾದದ್ದಲ್ಲ.
ಭಗವಂತನ ಒಂದು ವ್ಯಕ್ತಿತ್ವನೇ ಅಂಥದ್ದು. ಭಗವಂತ ಕೊಡ್ಲಿಕ್ಕೆ ನಿಂತ ಅಂದ್ರೆ ಎರಡು ಕೈ ಸಾಕಾಗೋದಿಲ್ಲ, ಹಾಗೆ ಇವರ ಮೇಲೆ ಅನುಗ್ರಹವನ್ನು ಮಾಡಿದ್ದಾನೆ. ಜಯಾಚಾರ್ಯರ ಪತ್ನಿಯಾಗಿರುವಂತಹ ಕೃಷ್ಣಾಬಾಯಿ ಗರ್ಭವತಿಯಾಗಿದ್ದಾರೆ. ಆ ಗರ್ಭದ ಚಿಹ್ನೆ ಭೂತಳ ಬೃಹಸ್ಪತಿ ಅವತಾರ ಮಾಡ್ತಾನೆ ಅನ್ನೋ ಹಾಗಿತ್ತಂತೆ. ಅಂಥ ವರ್ಚಸ್ಸು ಬಂದಿದೆ. ಎಲ್ರಿಗೂ ಆಶ್ಚರ್ಯ, ಏನಿದು ಇಷ್ಟೊಂದು ಕಾಂತಿಯಾಗಿದೆ ಅಲ್ಲ. ಭಗವಂತನ ವಿಶೇಷವಾದ ಅನುಗ್ರಹ, ಗರ್ಭಸ್ಥವಾಗಿರುವಂತಹ ಶಿಶುವಿನ ಕೀರ್ತಿ ಅದು ಪ್ರಕಾಶ ಆಗುವಂಥದ್ದು. ಮುಂದೆ ಮಧ್ವಮತವನ್ನ ಎಲ್ಲಾ ಕಡೆ ಪ್ರಚಾರ ಮಾಡುವಂತಹ ಸತ್ಕುಮಾರ ಹುಡ್ತಾನೆ ಅನ್ನುವಂಥದ್ದು ಆ ಚಿಹ್ನೆಯನ್ನ ಕಾಣಿಸ್ತಾ ಇದೆ. ಮುಂದೆ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ನವಮಿ ದಿವಸ ಪುತ್ತೋತ್ಸವವಾಗಿದೆ ಜಯಾಚಾರ್ಯರಿಗೆ. ಬಹಳ ಸಂತೋಷ ಆಗಿಬಿಡುತ್ತೆ ಜಯಾಚಾರ್ಯರಿಗೆ. ರಾಮದೇವರ ಅನುಗ್ರಹ, ತಾತ್ಪರ್ಯ ನಿರ್ಣಯವನ್ನ ಪಾರಾಯಣ ಮಾಡಿದ್ದರ ಪ್ರಭಾವ ಆಚಾರ್ಯರು ಇವತ್ತು ಅನುಗ್ರಹವನ್ನು ಮಾಡಿದ್ದಾರೆ ಅಂತ ಹೇಳಿ ಬಹಳ ಸಂತೋಷ ಆಗಿದೆ. ಮತ್ತೆ ಸಂತೋಷ ಆದ ಮೇಲೆ ಮನೆಗೆ ಓಡಿ ಓಡಿ ಬಂದ್ರು. ಸುದ್ದಿ ಗೊತ್ತಾಯ್ತು, ಮನೆಗೆ ಬಂದಿದ್ದಾರೆ. ಬಂದಂತಹ ಸಂದರ್ಭದಲ್ಲಿ ಎಲ್ಲ ಜ್ಞಾನಿಗಳನ್ನ ಕರೆದು, ಬ್ರಾಹ್ಮಣ ಮುತ್ತೈದೆಯರನ್ನ ಕರೆದು ವಿಶೇಷವಾಗಿ ದಾನವನ್ನ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ 12ನೇ ದಿವಸ ನಾಮಕರಣವನ್ನು ಮಾಡಬೇಕು. ಶಾಸ್ತ್ರದ ಆಧಾರದ ಮೇಲೆ ಒಂದು ಒಳ್ಳೆಯ ಮುಹೂರ್ತವನ್ನ ನೋಡಿ ಆ ನಾಮಕರಣವನ್ನು ಮಾಡುವಂತಹ ಸಂದರ್ಭದಲ್ಲಿ ಸುವರ್ಣಾಲಂಕೃತ ವಸ್ತ್ರಾಲಂಕೃತವಾಗಿರುವಂತಹ ತೊಟ್ಟಿಲಿನಲ್ಲಿ ಶಿಶುರೂಪದಲ್ಲಿ ಮಲಗಿದ್ದಾರೆ. ಏನ್ ಹೆಸರಿಡಬೇಕು ಅಂತ ಕೇಳಿದ್ರೆ ಅದಕ್ಕೆ ಜಯಾಚಾರ್ಯ ಹೇಳಿದ್ರಂತೆ, ನಾವು ರಾಮಸೇತುವಿನಲ್ಲಿ ಹೋಗಿ ಮಂಗಳ ಮಹೋತ್ಸವವನ್ನ ಮಾಡಿ ಬಂದಿದ್ದೀವಿ. ಆ ರಾಮದೇವರ ಅನುಗ್ರಹದಿಂದ ಹುಟ್ಟಿರುವಂತಹ ಮಗು ಇದು, ಹಾಗಾಗಿ ಸೇತುರಾಮ ಅನ್ನುವಂತಹ ಹೆಸರನ್ನ ಇಡಬೇಕು ಅಂತ ಹೇಳಿ ನಿಶ್ಚಯವನ್ನ ಮಾಡಿ ಆ ಸೇತುರಾಮ ಅಂತ ಹೆಸರಿಟ್ಟಿದ್ದಾರೆ. ಅಂದ್ರೆ ಎಲ್ಲ ಜ್ಞಾನಿಗಳಿಗೆ, ಎಲ್ಲ ಪಾಮರರಿಗೆ ವಿಶೇಷವಾಗಿ ಮೋಕ್ಷಕ್ಕೆ ಸೇತುವೆಯನ್ನ ಕಟ್ಟಿದ್ದಾದ್ದರಿಂದ ಸೇತುರಾಮ ಅನ್ನುವಂತಹ ನಾಮ ಅನ್ವರ್ಥಕವಾಗಿರುವಂಥದ್ದು ಅಂತ ಹೇಳ್ತಾರೆ. ಅಷ್ಟು ವಿದ್ಯಾ ಪ್ರಭಾವ. ತಂದೆಯ ಪಡಿಯಚ್ಚು ಜಯಾಚಾರ್ಯ ಇದ್ದ ಹಾಗೆ ಒಳ್ಳೆಯ ಸುಶ್ರಾವ್ಯವಾಗಿರುವಂತಹ ಮುಖ, ತೊಟ್ಟಿಲಲ್ಲಿ ಆಡ್ತಾ ಮಲಗಿದ್ದಾರೆ. ವಿಶೇಷವಾಗಿ ಒಂದ್ಸಾರಿ ಏನಾಗಿದೆ ಮಹಿಮೆ ನೋಡಿ ಭಗವಂತ ಹೇಗೆ ತೋರಿಸ್ತಾನೆ.
ಮಾಡುವಂತ ಒಂದ್ ದಿವಸ ಆಡುವಂತಹ ಸಂದರ್ಭ, ತೊಟ್ಟಿಲಲ್ಲಿ ಮಲಗಿಸಿದ್ದಾರೆ. ತಾಯಿ ಪಾಪ ಮನೆಯಲ್ಲಿ ಬಹಳಷ್ಟು ಜನ, 5 ಜನ ಹೆಣ್ಮಕ್ಳು. ಸತ್ಯಧ್ಯಾನ ತೀರ್ಥರಿಗೆ ಪೂರ್ವಾಶ್ರಮದಲ್ಲಿ ಸೇತುರಾಮನಿಗೆ 5 ಜನ ಅಕ್ಕಂದ್ರು. ಮನೆಯಲ್ಲೆಲ್ಲ ಕೆಲಸವನ್ನ ಮಾಡುವಂತಹ ಸಂದರ್ಭ. ಒಂದ್ ದಿವಸ ಏನಾಗಿದೆ, ತಂದೆ ಎಲ್ಲ ಹೊರಗೋಗಿದ್ದಾರೆ, ತುಳಸಿಯನ್ನು ತರಬೇಕು ಅಂತ ಹೇಳಿ. ತಾಯಿ ಪಾಪ ತನ್ನ ಕೆಲಸದಲ್ಲಿ ತಾನು ಕೆಲಸವನ್ನು ಮಾಡ್ತಾ ಇದ್ದಾಳೆ. ಒಂದು ಘಟ ಸರ್ಪ, ದೊಡ್ಡದಾಗಿರುವಂತಹ ಸರ್ಪ ಬೆಳಕಿಂಡಿಯಿಂದ ಬರ್ತಾ ಇದೆ, ಇಳಿತಾ ಇದೆ. ಅದು ಎಲ್ಲಿಗೆ? ಕೂಸನ್ನ ಎಲ್ಲಿ ಮಲಗಿಸಿದ್ರೋ ಅಲ್ಲೇ ಬಂದಿದೆ. ಇನ್ನೇನು ಬಂತು, ಕೂಸತ್ರ ಬರ್ತಾ ಇದೆ. ಎಲ್ರಿಗೂ ಗಾಬರಿ, ಏನ್ ಮಾಡಬೇಕು ಅಂತ ತೋಚ್ತಾ ಇಲ್ಲ. ದೇವರನ್ನ ಪ್ರಾರ್ಥನೆ ಮಾಡಬೇಕಷ್ಟೇ, ಅದು ಬಿಟ್ಟರೆ ಇನ್ನೇನು ಪರಿಹಾರ ಇಲ್ಲ. ತಾಯಿ ತಾಯಿ ತಂದೆ ಎಲ್ಲ ಓಡಿ ಬಂದಿದ್ದಾರೆ. ರಾಮದೇವರೇ, ನಿಮ್ಮ ಅನುಗ್ರಹದಿಂದ ಹುಟ್ಟಿರುವಂತಹ ಕೂಸಿದು, ಇದನ್ನು ರಕ್ಷಣೆ ಮಾಡುವಂಥದ್ದು ನಿಮ್ದೇ ಕೆಲಸ ಅಂತ ಜೋರಾಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದಾರೆ. ಒಂದು ಕ್ಷಣ ತಲೆಯನ್ನ ಆಡಿಸಿ ಮಗುವಿನ ಹತ್ತಿರ ಅದು ತಂತಾನೆ ಹೋಗಿರುವಂಥದ್ದು. ಅಂದ್ರೆ ಮಹಾರಾಜ ಯಾರಾಗಿರ್ತಾರೋ ಅವರ ಹಿಂದೆ ಶೇಷ ಫಣಿಯಂಕ ಇರುವಂಥದ್ದನ್ನು ನಾವು ಕಾಣ್ತೀವಿ. ಮುಂದೆ ವೇದಾಂತ ಸಾಮ್ರಾಜ್ಯವನ್ನ ಆಳುವಂತಹವರು ಇವರು ಅನ್ನೋದನ್ನ ಭಗವಂತ ಈ ಮೂಲಕವಾಗಿ ತೋರಿಸಿದ್ದಾನೆ. ಮುಂದೆ ಬಾಲಕ ಸೇತುರಾಮ ಬೆಳೀತಾ ಇದ್ದಾನೆ. ಮುಗ್ಧವಾಗಿರುವಂತಹ ಆಕರ್ಷಕವಾಗಿರುವಂತಹ ಮುಖ, ಅತ್ಯದ್ಭುತವಾದ ಸೌಂದರ್ಯ, ಬಹಳ ನೋಡ್ಲಿಕ್ಕೆ ಚೆನ್ನಾಗಿರುವಂಥದ್ದು. ಅದರಲ್ಲೂ ಚಿಕ್ಕ ವಯಸ್ಸಿನಲ್ಲೇ ಜಯಾಚಾರ್ಯರು ದೇವಭಾಷೆಯಾಗಿರುವಂತಹ ಸಂಸ್ಕೃತದ ಅಧ್ಯಯನವನ್ನು ಮಾಡಿಸ್ತಾ ಇದ್ದಾರೆ. ಶಬ್ದ, ಕೋಶ, ಧಾತು, ಸಂಧಿ, ಸಮಾಸ ಇವೆಲ್ಲವನ್ನ ಕೇವಲ ಶ್ರವಣ ಮಾತ್ರದಿಂದ ಒಂದ್ಸಾರೆ ಕೇಳಿಬಿಟ್ರೆ ಸಾಕು, ಎಲ್ಲರೂ ಮುಖೋದ್ಗತ. ಅಷ್ಟು ತೀಕ್ಷ್ಣವಾದ ಮತಿ ಉಳ್ಳಂಥವರು ಸೇತುರಾಮಾಚಾರ್ಯರು. ಚಿಕ್ಕ ಹುಡುಗ ಅನೇಕ ವಿಧವಾದ ಬಾಲಲೀಲೆಗಳನ್ನು ತೋರಿಸ್ತಾ ಇದ್ದಾರೆ. ಬ್ರಹ್ಮ ವರ್ಚಸ್ಸು ಅದು ಆಗ್ಲೇ ತೋರಿಸ್ತಾ ಇದೆ. ಚಿಕ್ಕ ಹುಡುಗ. ಆ ಸಂದರ್ಭದಲ್ಲಿ ಜಯಾಚಾರ್ಯರು ಯೋಚನೆ ಮಾಡಿದ್ರು, ಇಲ್ಲ, ಯೋಗ್ಯವಾದ ಸಮಯ ಬಂದಿರುವಂಥದ್ದು ಮಗನಿಗೆ ಉಪನಯನವನ್ನ ಮಾಡಬೇಕು. ಉಪನಯನ ಮಾಡಬೇಕು ಅಂದ್ರೆ ಗುರುಗಳ ಅಂತ್ರಾಕ್ಷತೆಯನ್ನ ಪಡೆಯಬೇಕು. ಗುರುಗಳ ಅನುಗ್ರಹ ಇಲ್ಲದೆ ಯಾವ ಶುಭ ಕಾರ್ಯವನ್ನು ಮಾಡೋ ಹಾಗಿಲ್ಲ. ನಮ್ಮ ಸತ್ಸಂಪ್ರದಾಯ ಬಂದಿರೋದೇ ಹಾಗೆ. ಯಾವುದೇ ಮನೆಯಲ್ಲಿ ಕಾರ್ಯ ಶುಭ ಕಾರ್ಯ ಆಗಬೇಕು ಅಂದ್ರೆ ಗುರುಗಳ ಮಂತ್ರಾಕ್ಷತೆ ಬೇಕು.
ಆ ಸಂದರ್ಭದಲ್ಲಿ ಉತ್ತರಾದಿ ಮಠದ ಪೀಠದಲ್ಲಿದ್ದಂಥವರು ಸತ್ಯವೀರ ತೀರ್ಥರು. ಕೊರ್ಲಹಳ್ಳಿಯಲ್ಲಿ ಅವರ ವೃಂದಾವನ ಇದೆ ಇವತ್ತು. ಅಂತಹ ಸತ್ಯವೀರ ತೀರ್ಥರು ಬೆಳಗಾವಿಗೆ ಬಂದಿದ್ದಾರೆ. ಚಿಕ್ಕೋಡಿ ಬಹಳ ಹತ್ರ ಬೆಳಗಾವಿಯಿಂದ. ಹಾಗಾಗಿ ಬೆಳಗಾವಿಗೆ ಬಂದಿದ್ದಾರೆ ಅಂತ ಯಾವಾಗ ಸುದ್ದಿ ಗೊತ್ತಾಯ್ತೋ ಮಗನನ್ನ ಕರೆದುಕೊಂಡು ಹೋದ್ರು. ಮಂತ್ರಾಕ್ಷತೆ ತೆಗೆದುಕೊಂಡ್ ಬರೋಣ ಹೊರಟರು. ಹೊರಟಂತಹ ಸಂದರ್ಭದಲ್ಲಿ ಸತ್ಯವೀರ ತೀರ್ಥರ ಒಂದು ವಿಶೇಷವಾದ ಜ್ಞಾನ ಪರಂಪರೆ ಅದನ್ನೆಲ್ಲ ವರ್ಣನೆಯನ್ನ ಮಾಡ್ತಾರೆ. ಮಹಾ ವಿದ್ವಾಂಸರು ತಮ್ಮ ವ್ಯಕ್ತಿತ್ವದಿಂದ, ತಮ್ಮ ಅಪೂರ್ವವಾಗಿರುವಂತಹ ವಾದ ಶೈಲಿಯಿಂದ ನಾಸ್ತಿಕರನ್ನ ಆಸ್ತಿಕರಾಗಿ ಮಾಡಿದಂತಹ ಮಹಾ ವಿದ್ವಾಂಸರು ನಮ್ಮ ಸತ್ಯವೀರ ತೀರ್ಥರು. ವಿಶೇಷವಾಗಿ ಭಗವಂತನ ಆರಾಧನೆಯನ್ನ ಮಾಡುವಂಥವರು. ಅಂತಹ ಸತ್ಯವೀರ ತೀರ್ಥರ ಹತ್ರ ಮಂತ್ರಾಕ್ಷತೆಯನ್ನ ಪಡೆಯಬೇಕು ಅಂತ ಹೋಗಿದ್ದಾರೆ. ಮಂತ್ರಾಕ್ಷತೆಯನ್ನ ಕೊಡಬೇಕು. ಸಹಸ್ರಾರು ಜನ ನಿಂತಿದ್ದಾರೆ. ಮೊದಲು ರಾಮದೇವರ ಪೂಜಾ ಆಯಿತು. ಭವ್ಯವಾಗಿ ಭಕ್ತಿಯಿಂದ ಪೂಜೆಯನ್ನ ಮಾಡಿದ್ದಾರೆ ಸತ್ಯವೀರ ತೀರ್ಥರು. ಅದಾದ ಮೇಲೆ ತೀರ್ಥವನ್ನ ಕೊಡಬೇಕು. ತೀರ್ಥವನ್ನ ಕೊಡುವಂತಹ ಸಂದರ್ಭ, ತೀರ್ಥ ಕೊಡೋದನ್ನೆಲ್ಲ ನೋಡಿರ್ತಾರೆ, ಸಾಮಾನ್ಯ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಸಿಕ್ಕಾಪಟ್ಟೆ ಜನ, ಎಲ್ಲ ಕಡೆ ಜನ ಇದ್ದಾರೆ. ಆ ಸಂದರ್ಭದಲ್ಲಿ ತೀರ್ಥ ಕೊಡೋ ಸಂದರ್ಭದಲ್ಲಿ ಇವರು ಕೈ ಒಡ್ಡಿದ್ದಾರೆ, ತೀರ್ಥ ತೆಗೆದುಕೊಳ್ಳಬೇಕು ಅಂತ. ಜಯಾಚಾರ್ಯರು ಶ್ರೀಗಳವರ ಕೈಯಿಂದ ಸತ್ಯವೀರ ತೀರ್ಥ ಕೊಡ್ತಾ ಇದ್ದಾರೆ. ತೀರ್ಥದ ಗಿಂಡಿ ಬಿದ್ದ್ಬಿಡ್ತು ಅವ್ರ ಕೈಯಲ್ಲಿ. ಬಿದ್ದ ಕೂಡಲೇ ಜಯಾಚಾರ್ಯರು ಪಾಪ ಒರೆಸಿಕೊಳ್ಳೋಣ ಅಂತ ತಯಾರಾದ್ರು. ಪಾಪ ಮಠದ್ದು ಕೈಯಲ್ಲಿ ಬಿದ್ದ್ಬಿಟ್ಟಿದೆ ಅಂತ ಹೇಳಿ ಅದನ್ನ ಒರೆಸಿಕೊಡ್ಲಿಕ್ಕೆ ಹೊರಟಂತಹ ಸಂದರ್ಭದಲ್ಲಿ ಆ ಜಯಾಚಾರ್ಯರಿಗೆ ಸತ್ಯವೀರ ತೀರ್ಥರು ಹೇಳಿದ್ರಂತೆ, ನೀವು ನಮ್ಮ ಹಾಗೆ ತೀರ್ಥ ಕೊಡೋರಾಗ್ತೀರಿ, ಇರ್ಲಿ ನಿಮ್ಮ ಹತ್ರನೇ ಇರ್ಲಿ ಅನ್ನೋ ಅಭಿಪ್ರಾಯದಲ್ಲಿ ಮುಗುಳ್ನಗೆಯನ್ನ ಕೊಟ್ಟಿದ್ದಾರೆ. ಸ್ವಾಮಿ ತೀರ್ಥ ಆಯ್ತು, ಊಟನೂ ಆಯ್ತು. ಹತ್ರ ಹೋಗಿ ಹೇಳಿದ್ರಂತೆ, ಸ್ವಾಮಿ ಮತ್ತೆ ನನ್ನ ಮಗನ ಉಪನಯನವನ್ನ ಮಾಡಬೇಕು ಅಂತ ಬಂದಿದ್ದೀನಿ, ನಿಮ್ಮಿಂದ ಮಂತ್ರಾಕ್ಷತೆ ಸ್ವೀಕಾರ ಮಾಡ್ಲಿಕ್ಕೆ ಬಂದಿದ್ದೀನಿ, ಆಗ್ಲೇ ಅವಶ್ಯ ಅಂತ ಹೇಳಿ ಮಂತ್ರಾಕ್ಷತೆಯನ್ನು ಕೊಟ್ಟಿದ್ದಾರೆ. ಮಂತ್ರಾಕ್ಷತೆಯನ್ನ ತೆಗೆದುಕೊಂಡು ತಮ್ಮ ಊರಿಗೆ ಬಂದಿದ್ದಾರೆ. ಜಯಾಚಾರ್ಯರು ಬಹಳ ಸಂತೋಷ ಆಗಿದೆ. ಯಾಕೆ? ಗುರುವಿನ ಗುಲಾಮನಾಗುವ ತನಕ ದೊರೆಯ ದಂಡ ಮುಕುತಿ, ಪುರಂದರದಾಸರ ಮಾತಿದೆ ಅಲ್ಲ, ಹಾಗೆ ಗುರು ಅನುಗ್ರಹ ಬಹಳ ಶ್ರೇಷ್ಠವಾಗಿರುವಂಥದ್ದು. ನೀವು ಎಷ್ಟು ಓದಿದ್ದೀರಿ, ಎಷ್ಟು ಅಧ್ಯಯನ ಮಾಡಿದ್ದೀರಿ ಅನ್ನೋದು ಮುಖ್ಯ ಅಲ್ಲ, ಗುರುಗಳ ಅನುಗ್ರಹವನ್ನ ಅವರ ಪ್ರೀತಿಯನ್ನ ಎಷ್ಟು ಸಂಪಾದನೆ ಮಾಡಿದ್ದೀರಿ ಅನ್ನೋದೇ ಬಹಳ ಮುಖ್ಯ. ಗುರುಗಳಿಂದ ಮಂತ್ರಾಕ್ಷತೆಯನ್ನ ಸ್ವೀಕಾರ ಮಾಡಿದ್ರು, ಮನೆಗೆ ಬಂದಿದ್ದಾರೆ. ಒಂದು ಒಳ್ಳೆಯ ಮುಹೂರ್ತದಲ್ಲಿ ಎಲ್ಲ ದೇವಬ್ರಾಹ್ಮಣರ ಸಮ್ಮುಖದಲ್ಲಿ ವಿಶೇಷವಾಗಿ ಸ್ವಸ್ತಿವಾಚನ ಪೂರ್ವಕವಾಗಿ ಆ ಉಪನಯನ ಮಹೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ವೇದ ಮಾತೆಯಾಗಿರುವಂತಹ ವೇದ ಮಾತಾತು ಗಾಯತ್ರಿ ಅಂತ ಹೇಳ್ತಾರಲ್ಲ, ಆ ಗಾಯತ್ರಿಯ ಉಪದೇಶವನ್ನ ಮಾಡಿದ್ದಾರೆ. ಜಯಾಚಾರ್ಯರು ತಮ್ಮ ಪ್ರೀತಿಯ ಮಗನಾಗಿರುವಂತಹ ಸೇತು ರಾಮಾಚಾರ್ಯರಿಗೆ ಉಪನಯನ ಆಗಿದೆ, ಗಾಯತ್ರಿ ಮಂತ್ರದ ಉಪದೇಶ ಆಗಿದೆ. ಕೌಪೀನಧಾರಿಯಾಗಿ ನಿತ್ಯದಲ್ಲಿ ಅಗ್ನಿಕಾರಿ ನಿರತನಾಗಿರುವಂತಹ ಸೇತುರಾಮಾಚಾರ್ಯರನ್ನು ನೋಡೋದೇ ಬಹಳ ಸಂತೋಷ. ಅಷ್ಟು ಬ್ರಹ್ಮ ವರ್ಚಸ್ಸು ಅವರಲ್ಲಿ ಕಾಣಿಸ್ತಾ ಇರುವಂಥದ್ದು. ಎಲ್ಲ ಬಂದಿರುವಂತಹ ಬ್ರಾಹ್ಮಣರಿಗೆ, ಮುತ್ತೈದರಿಗೆ ವಿಶೇಷವಾಗಿ ತಮ್ಮ ಯೋಗ್ಯತಾನುಸಾರ ದಾನವನ್ನು ಕೊಟ್ಟಿದ್ದಾರೆ, ಭೋಜನವನ್ನು ಮಾಡಿಸಿದ್ದಾರೆ. ಇದಾದ ಮೇಲೆ ಮೂಲತಃ ವಿದ್ಯೆ ಅವರಲ್ಲಿ ರಕ್ತಗತವಾಗಿ ಬಂದಿರುವಂಥದ್ದು ಜಯಾಚಾರ್ಯರು ಗಮನಿಸಿದ್ದಾರೆ. ವೇದಾಧ್ಯಯನವನ್ನ ಮಾಡಿಸಿದ್ರು ಮಗನಿಗೆ. ಸುಮಧ್ವಿಜಯದಿಂದ ಪ್ರಾರಂಭ ಮಾಡಿಕೊಂಡು ಎಲ್ಲ ಕಾವ್ಯಗಳನ್ನ ಪಾಠ ಹೇಳಿದ್ದಾರೆ, ವ್ಯಾಕರಣವನ್ನ ಪಾಠ ಹೇಳಿದ್ರು, ತಾತ್ಪರ್ಯ ನಿರ್ಣಯವನ್ನ ಅರ್ಥಸಹಿತವಾಗಿ ಪೂರ್ಣವಾಗಿ ಮುಖೋದ್ಗತ ಮಾಡಿದ್ದಾರೆ. ಎಂತಹ ಪ್ರತಿಭೆ ಇರಬೇಕು, ಅತ್ಯಪೂರ್ವವಾಗಿರುವಂಥದ್ದು. ನಿತ್ಯದಲ್ಲಿ ಬೆಳಗ್ಗೆ ಬೇಗ ಏಳಬೇಕು ಸೇತುರಾಮಾಚಾರ್ಯ. ಎದ್ದು ಸ್ನಾನ ಸಂಧ್ಯಾ ವಂದನೆಯನ್ನ ಅರುಣೋದಯ ಕಾಲದಲ್ಲಿ ಶ್ರೀಮದಾಚಾರ್ಯರ ಚರಿತ್ರೆಯಲ್ಲಿ ನಾವು ಕಾಣ್ತೀವಿ. ಹಾಗೆ ಅರುಣೋದಯ ಕಾಲದಲ್ಲಿ ಎದ್ದು ಸೂರ್ಯನಿಗೆ, ಸೂರ್ಯಾಂತರ್ಗತನಾಗಿರುವಂತಹ ನಾರಾಯಣನಿಗೆ ಅರ್ಘ್ಯವನ್ನು ಕೊಡುವಂಥದ್ದು, ನಿತ್ಯದಲ್ಲಿ ಗಾಯತ್ರಿ ಮಂತ್ರದ ಜಪ, ಜೊತೆಗೆ ಅಧ್ಯಯನ, ವಿಶಿಷ್ಟವಾದ ರೀತಿಯಲ್ಲಿ ಅಧ್ಯಯನವನ್ನು ಮಾಡೋರಂತ. ಅದರಲ್ಲೂ ಕಾವ್ಯ, ವ್ಯಾಕರಣ ಎಲ್ಲವನ್ನ ಅಧ್ಯಯನವನ್ನ ಮಾಡುವಂಥವ್ರು 14ನೇ ವಯಸ್ಸಿನಲ್ಲಿ ಒಳ್ಳೆಯ ವ್ಯಾಕರಣ, ಪೂರ್ಣವಾಗಿ ವ್ಯಾಕರಣವನ್ನ ಹೃದ್ಗತ ಮಾಡಿಕೊಂಡಿದ್ದಾರೆ. ಜೊತೆಗೆ ಆ ವ್ಯಾಕರಣದ ಬಲದಿಂದ ಆ ಮಗನನ್ನ ನೋಡಿ ಒಳಗೊಳಗೆ ಸಂತೋಷ ಆಗ್ತಾ ಇದೆ ಜಯಾಚಾರ್ಯರಿಗೆ. ಒಳ್ಳೆಯ ಅಧ್ಯಯನವನ್ನ ಮಾಡ್ತಾ ಇದ್ದಾನೆ, ನಾ ಹೇಳ್ಕೊಟ್ಟಿದ್ದಕ್ಕೂ ಸಾರ್ಥಕ ಆಗಿದೆ. ಮುಂದೆ ಅವರು ಸಂಚಾರವನ್ನ ಮಾಡ್ತಾ ಹೋಗಿದ್ದಾರೆ. ಎಲ್ಲಿಗೆ ಹೋಗಿದ್ರು ಮಗನನ್ನ ಕರೆದುಕೊಂಡು ಅಂತ ಕೇಳಿದ್ರೆ, ಬೆಳಗಾವಿ ಮುಂತಾದ ಎಲ್ಲ ಊರುಗಳನ್ನ ಸಂಚಾರ ಮಾಡ್ತಾ ತಮ್ಮ ಮಗನನ್ನ ಕರೆದುಕೊಂಡು ಕುರುಬಗಟ್ಟಿ ಅಂತ ಇದೆ ಪ್ರಾಣದೇವರ ಕ್ಷೇತ್ರ, ಬಹಳ ದೊಡ್ಡ ಕ್ಷೇತ್ರ, ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಹೋದ ಮೇಲೆ ನಮಸ್ಕಾರ ಮಾಡೆವು ಅಂತಂದ್ರು ಮಗನಿಗೆ. ತಾವು ಮಾಡಿದ್ರು, ನಮಸ್ಕಾರ ಮಾಡಿಸಿದ್ರು ಮಗನ ಹತ್ರ. ಮಾಡಿಸಿದ ಕೂಡ್ಲೆ ಪ್ರಾಣದೇವರ ಕೈಯಿಂದ ಒಂದು ಹೂವು ಇವರ ತಲೆ ಮೇಲೆ ಬಿದ್ದಿದೆ. ಯಾರು ಸೇತುರಾಮಾಚಾರ ತಲೆ ಮೇಲೆ. ಬಹಳ ಸಂತೋಷ ಆಗ್ಬಿಡ್ತು. ಇದನ್ನು ನೋಡಿದ್ರು ಪ್ರಾಣದೇವರ ಅನುಗ್ರಹ ಆಗಿದೆ ಅಂತ ಹೇಳಿ ಮನಸ್ಸಿನಲ್ಲೇ ಆನಂದ ಪಟ್ರು. ಅದಾದ ಮೇಲೆ ಮುಂದೆ ಸಂಚಾರವನ್ನ ಮಾಡ್ತಾ ಹುಲಗಿ ಅಣ್ಣಯ್ಯಾಚಾರ್ಯರ ಭೇಟಿಯಾಯಿತು, ದೊಡ್ಡ ವಿದ್ವಾಂಸರು. ಅದಾದ ಮೇಲೆ ಸತ್ಯವೀರ ತೀರ್ಥರು ಆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ ಅಂತ ಹೇಳಿ ಸುದ್ದಿ ಗೊತ್ತಾದ ಕೂಡಲೇ ಶ್ರೀಗಳವರನ್ನ ಕಾಣ್ಲಿಕ್ಕೋಸ್ಕರವಾಗಿ ಕೊರ್ಲಹಳ್ಳಿಗೆ ಬಂದಿರುವಂತಹ ಸಂದರ್ಭ. ಕೊರ್ಲಹಳ್ಳಿಗೆ ಹೋಗೋಕ್ಕಿಂತ ಮುಂಚೆ ಸಾಮಾನ್ಯವಾಗಿ ಎಲ್ರಿಗೂ ತಿಳಿದಿರುವಂತಹ ವಿಷಯ ಇದು, ಮದಲಗಟ್ಟಿ ಪ್ರಾಣದೇವರ ದರ್ಶನವನ್ನ ಮಾಡಬೇಕು. ಪ್ರಾಣದೇವರ ಹತ್ರ ಹೋಗಿ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿದ್ದಾರೆ. ಸ್ನಾನ ಮಾಡಿದ್ದೇ ಸಂದರ್ಭ ದರ್ಶನ ಮಾಡಬೇಕು ಅಂತ ಹೊರಟರು. ಹೊರಟಂತಹ ಸಂದರ್ಭದಲ್ಲಿ ಅಲ್ಲೇ ಪಕ್ಕದಲ್ಲಿರುವಂತಹ ಭೀಮಾಚಾರ್ಯರು, ಮುಂಡ್ರಿಗಿ ಕನಕರಾಯರು ಅವರೆಲ್ಲ ಮಾತಾಡ್ತಾ ಇದ್ದಿದ್ದು ಕೇಳಿಸ್ತು ಇವರಿಗೆ. ಅವ್ರಿಗೆ ಹೇಳಿದ್ರು, ಇಲ್ಲ, ಶ್ರೀಗಳವರು ತಮಗೆ ಆಶ್ರಮವನ್ನ ಕೊಡಬೇಕು ಅಂತ ಹೇಳಿ ಸಂಕಲ್ಪವನ್ನ ಮಾಡಿದ್ದಾರೆ, ಹೇಳು ಕಳಿಸಿದ್ದಾರೆ, ನಿಮ್ಮ ಕರ್ಕೊಂಡ್ ಬರಬೇಕು ಅಂತ, ನೀವು ಬರಬೇಕು ಅಂತ ಹೇಳದಾಗ ನಮ್ಮ ಜಯಾಚಾರ್ಯರು ಭಗವಂತನ ಸಂಕಲ್ಪ ಅಂತ ಹೇಳಿ ತಿರುಗಿ ಬಂದಿದ್ದಾರೆ. ಗುರುಗಳ ಹತ್ತಿರ ಬಂದ್ರು. ಬಹಳ ಸಂತೋಷ ಆಯ್ತು ಸತ್ಯವೀರ ತೀರ್ಥರಿಗೆ ಜಯಾಚಾರ್ಯರನ್ನ ನೋಡಿ. ವಿಶೇಷವಾಗಿ ಆಶೀರ್ವಾದವನ್ನು ಮಾಡಿದ್ದಾರೆ, ಪ್ರಣವ ಮಂತ್ರ ಉಪದೇಶವನ್ನು ಮಾಡಿದ್ದಾರೆ. ಸತ್ಯ ವೀರತೀರ್ಥರು ಅವರಿಗೆ ಹೆಸರನ್ನ ಇಟ್ಟಿದ್ದಾರೆ. ಏನಂತ ಹೆಸರಿಟ್ರು ಅಂತ ಕೇಳಿದ್ರೆ ವಿಶೇಷವಾಗಿ ಸತ್ಯ ಧೀರ ತೀರ್ಥರು ಅಂತ ಹೇಳಿ ನಾಮಕರಣವನ್ನು ಮಾಡಿದ್ದಾರೆ. ಸತ್ಯ ಸ್ವರೂಪಿಯಾಗಿರುವಂತಹ ನಾರಾಯಣನಲ್ಲಿ ಧೀ ಅಂದ್ರೆ ಬುದ್ಧಿಯಿಂದ, ರಾ ಅಂದ್ರೆ ಸರ್ವದಾ ವಿಹಾರ ಮಾಡ್ತಾ ಇರುವಂಥವ್ರು, ಬುದ್ಧಿಸ್ಥವಾಗಿರುವಂಥವು ಎಲ್ಲ ಗ್ರಂಥಗಳು. ಅಷ್ಟು ವಿದ್ವಾಂಸರು ಜಯಾಚಾರ್ಯರು ಒಳ್ಳೆಯ ಅನ್ವರ್ಥಕವಾಗಿರುವಂತಹ ಹೆಸರಿಟ್ಟಿದ್ದಾರೆ, ಸತ್ಯ ಧೀರ ತೀರ್ಥರು ಅಂತ ಹೇಳಿ ಅವರ ಹೆಸರನ್ನ ಇಟ್ಟಿದ್ದಾರೆ. ದೊಡ್ಡ ವಿದ್ವಾಂಸರು ಸತ್ಯವೀರ ತೀರ್ಥರ ವೃಂದಾವನವನ್ನ ಅದೇ ಕೊರಳಹಳ್ಳಿಯಲ್ಲಿ ಮಾಡಿ ಹೇಳ ಕಳಿಸಿದ್ರು ತಮ್ಮ ಮಗನಾಗಿರುವಂತಹ ಸೇತು ರಾಮಾಚಾರ್ಯರಿಗೆ. ನೋಡಿ, ಇಲ್ಲಿವರೆಗೂ ಸೇತು ರಾಮಾಚಾರ್ಯರಾಗಿದ್ರು, ಇನ್ನು ಮೇಲೆ ಶ್ರೀಪಾದ ಪುತ್ರರು ಅನ್ನುವಂತಹ ವಿಶಿಷ್ಟವಾದ ಗೌರವ ಅವರಿಗೆ ಬಂದಿರುವಂಥದ್ದು. ಇದು ಸತ್ಯಧ್ಯಾನ ತೀರ್ಥರ ಪೂರ್ವಾಶ್ರಮದಲ್ಲಿ ನಡೆದಿರುವಂತಹ ಒಂದು ಘಟನೆ. ಅಂದ್ರೆ ಅವರ ಪೂರ್ವಾಶ್ರಮದಲ್ಲಿ ಈಗೆಲ್ಲ ತಂದೆ ವೇದಾಂತ ಸಾಮ್ರಾಜ್ಯವನ್ನ ಆಳ್ತಾ ಇದ್ದಾರೆ. ಸತ್ಯಧೀರ ತೀರ್ಥರು ಅಂತ ಅನಿಸ್ಕೊಂಡ್ರು, ಮಗ ಶ್ರೀಪಾದ ಪುತ್ರರು ಅಂತ ಅನಿಸ್ಕೊಂಡ್ರು. ಇನ್ನೂ ಸುಮಾರು ಅಧ್ಯಾಯಗಳಲ್ಲಿ ಅವರ ಚರಿತ್ರೆಯನ್ನ ವರ್ಣನೆ ಮಾಡುತ್ತಾರೆ. ಅದನ್ನು ನಾಳಿನ ದಿವಸ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ.